ಒಂದೊಂದು ಸರ್ತಿ ಏನೋ ಒಂದು ಸಣ್ಣ ಸಣ್ಣ ವಿಷಯದಾಗೆ ಏನೇನೋ ಆಗ್ತಾವೆ. ಅದಕ್ಕೊಂದು ಔಷಧಿ ಏನಾದ್ರೂ ಇದ್ರ ಇಂಥ ಶಿವಾನುಭವ ಗೋಷ್ಠಿಗೆ ಬಂದ್ರೆ ಮನಸ್ಸೊಂದು ತೃಪ್ತಿ ಆನಂದ ಕೊಡೋದೆ ಈ ಶಿವಾನುಭವ ಗೋಷ್ಠಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಅದ್ರ ಜೊತೆ ಇವತ್ತು ಇಲ್ಲಿ ಪ್ರತಿ ವರ್ಷ ಈ ಕಾರ್ ಹುಣ್ಣಿಮೆಗೆ ಎತ್ತುಗಳನ್ನು ಮೆರೆಸ್ತಕ್ಕಂಥದ್ದು ಹೆಂಗೆಲ್ಲ ಹುಟ್ಟಹಬ್ಬಗಳು ನಡೀತಾವೆ. ಯಾಕದು ಅದಕ್ಕೆ ಮಾತು ಬರಲ್ಲ, ಅದು ಪ್ರಾಣಿ, ಅದಕ್ಕೆ ಅದ್ರದ್ದು ಹಬ್ಬ ಮಾಡ್ಬೇಕನ್ನೋದು ಹಿರಿಯರು, ಪುರಾತನರು, ನಮ್ಮ ಗು ನಮಗೆಲ್ಲ ಗುರುಗಳು ಅದೊಂದು ಹಾಕಿ ಕೊಟ್ಟಾರ. ಯಾಕೆ ಇಷ್ಟೆಲ್ಲ ಸಮೃದ್ಧಿ ಆಗೋದು ರೈತಂದ ಎಲ್ಲ ಎದ್ರದಿಂದ ಅಂದ್ರೆ ಆ ಎತ್ತುಗಳದಿಂದೆ. ಅದ್ರ ಸಲಕ ಅದ್ರದ್ದು ಒಂದು ಇವತ್ತು ಹುಟ್ಟಹಬ್ಬ ಅನ್ನಂಗದು ಅಂಥ ಒಂದು ಕಾರ್ಯ ಈ ಪ್ರತಿ ವರ್ಷ ಅದು ನಡೀತಾ ಬಂದಿದೆ. ಅದನ್ನು ಅಲ್ಲಿ ನಾಲ್ಕು ಗಂಟೆ, ನಾಲ್ಕು ಐದು ಗಂಟೆ ಸುಮಾರಿಗೆ ಅದನ್ನು ಚಾಲನೆ ಕೊಟ್ಟು ನಾವು ಇಲ್ಲಿ ಒಳಗೆ ಬಂದ ತಕ್ಷಣ ಇಲ್ಲಿ ಅಂಬಿಗರ ಚೌಡಯ್ಯನವ್ರದ್ದು, ಬಸವಣ್ಣವ್ರದ್ದು ಪೂಜೆ ಸಲ್ಲಿಸಿ ಇಲ್ಲಿ ಬಹಳ ಅರ್ಥಪೂರ್ಣವಾಗಿ ಬಸವರಾಜ್ ಮರೆಯಣ್ಣವ್ರು ಇಡೀ ಅಂಬಿಗರ ಚೌಡಯ್ಯನವ್ರದ್ದು ಅವರು ದರ್ಶನ ಮಾಡಿಸಿದ್ದಾರೆ. ಮತ್ತು ನಮ್ಮ ಪ್ರಭುಲಿಂಗ ಸ್ವಾಮಿಗಳು ಅವರೂ ಕೂಡ ಹೊಸ ವಿಷಯ ಇಟ್ಕೊಂಡು ಅವರು ಮಾತಾಡಿದ್ದಾರೆ. ಜಗನ್ನಾಥ ಜಮಾದಾರವರು ಕೂಡ ಭಾಳ ಒಳ್ಳೊಳ್ಳೆ ಮಾತುಗಳನ್ನು ಇಲ್ಲೆಲ್ಲ ಆಡಿದ್ದಾರೆ. ಇಲ್ಲೆಲ್ಲ ನಮ್ಮವರು ಇವತ್ತೇನು ರೈತರಿಗೆ ಒಂದು ನ್ಯಾಯ ಕೊಡ್ಬೇಕಂತ ತಿಳ್ಕೊಂಡು ಆ ಹಸಿರು ಶಾಲ್ ಹಾಕೊಂಬದಷ್ಟೇ ಅಲ್ಲ, ಆ ನ್ಯಾಯ ಕೊಡಲಿಕ್ಕೆ ಇಲ್ಲೆಲ್ಲ ಈ ಕಡೆ ಮಲ್ಲಿಕಾರ್ಜುನ ಸ್ವಾಮಿಯವರು ಇರ್ಬೋದು, ನಮ್ಮ ಸಿದ್ದರಾಮಪ್ಪ ಆಣದುರಿಯವರು ಇರ್ಬೋದು, ಇಲ್ಲೆಲ್ಲರೂ ಇದಕ್ಕಾಗಿ ತಾವು ರೈತರಿಗೆ ನ್ಯಾಯ ಕೊಡುವುದಲ್ಲಿ ತಾವೆಲ್ಲ ಕಾರ್ಯ ಮಾಡ್ತಾ ಇದ್ದೀರಿ. ನಿಮ್ಮೆಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸಿ ಮತ್ತೊಮ್ಮೆ ನನಗೆ ಅಂಬಿಗರ ಚೌಡಯ್ಯ ಸಮಾಜದ ಒಂದು ಅಧ್ಯಕ್ಷರಾಗಿರ್ತಕ್ಕಂಥ ಅರವಿಂದ್ ಜಮಾದಾರ್ ಅವರು, ಅವ್ರ ಬಗ್ಗೆ ಹೇಳಬೇಕಂದ್ರೆ ಅಲ್ಲಿ ನಾನು ಕಾಸರ್ ತೋಗಾಂವ್, ಅಲ್ಲಿ ವಾಡಿ, ಆ ಕಡೆ ಸಿವಣಿ, ಆ ಭಾಗದಾಗ ಒಂದು ಎರಡು ಕಿಲೋಮೀಟರ್ ದಾಟಿದ್ರೆ ಅಲ್ಲಿ ಮಹಾರಾಷ್ಟ್ರದ ಆ ವಾಡಿ ಅಂದ್ರೆ ಅಲ್ಲೆಲ್ಲ ಹಾಂ ಅಲ್ಲಿ ಅಲ್ಲೆಲ್ಲ ಒಳ್ಳೆ ಜನನೇ ಇದ್ದಾರೆ. ಆದ್ರೆ ಒಂದು ದುರ್ದೈವ ಅಂದ್ರೆ ಅಲ್ಲಿ ಬಸವಣ್ಣವ್ರ ಮೂರ್ತಿ ಅಲ್ಲಿ ಇಷ್ಟು ವರ್ಷಗಳ ಕಾಲ ಇರಲಿಲ್ಲ. ಅದು ಬಸವಣ್ಣವ್ರ ಮೂರ್ತಿ ಒಬ್ಬರೇ ಕೂಡ್ಸ್ಯಾರ, ಅದೇ ಅರವಿಂದ್ ಜಮಾದಾರ್ ಅವರು ಕೂಡ್ಸಿದ್ರು. ಅವರು ಅಲ್ಲಿ ಉದ್ಘಾಟನಕ್ಕೆ ಅವ್ರು ಕರೆದು ಅಲ್ಲೆಲ್ಲ ಊರಾಗ ಬಸವ ಜಯಂತಿ ದಿನನೂ ಆವತ್ತಿನ ದಿನನೇ ಉದ್ಘಾಟನೆ ಮಾಡಿ ಭಾಳ ಒಳ್ಳೆ ರೀತಿಯಿಂದ.